ಓಕೆ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾಗೋಯ್ತು ವ್ಲಾಗನ್ನು ಶೂಟ್ ಮಾಡಿದೆ. ಸೊ ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋವನ್ನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಬೆಂಗಳೂರಿನಲ್ಲಿದ್ದೀನಿ. ಸಿಕ್ಕಾಪಟ್ಟೆ ಚಳಿ, ಏನು ಚಳಿ ಅಂತೀರ. ಕೆಲಸ ಮುಗಿಸ್ಕೊಂಡು ಫುಲ್ ಪ್ಯಾಕಪ್ ಆಗಿ ಕುತ್ಕೊಂಡಿದ್ದೀನಿ. ಇನ್ನೇನು 9:30ಗೆ ಬಿಗ್ ಬಾಸ್ ಶುರು ಆಗುತ್ತೆ. ಲೈಟಾಗಿ ಏನಾದರೂ ಬ್ಯಾಟಿಂಗ್ ಮಾಡ್ಕೊಂತ ಬಿಗ್ ಬಾಸ್ ನೋಡಿದ್ರೆ ಮಜನೋ ಮಜಾ. ಬಿಗ್ ಬಾಸ್ ಬರೋದಕ್ಕೆ ಅಂಥೇಳಿ ವೇಟ್ ಮಾಡ್ತಾಯಿದ್ದೀನಿ. ಅಷ್ಟರೊಳಗಡೆ ಒಂದು ಚಿಕ್ಕ ವ್ಲಾಗ್ ಮಾಡಿಬಿಡೋಣ ಅಂಥೇಳಿ ಈ ವಿಡಿಯೋವನ್ನು ಶೂಟ್ ಮಾಡ್ತಾಯಿದ್ದೀನಿ. ಮತ್ತು ಹೇಗೆ ಇದ್ದೀರಾ? ತಮ್ಮ ತಮ್ಮ ಕೆಲಸಗಳೆಲ್ಲ ಹೇಗೆ ನಡೀತಾ ಇದೆ? ತುಂಬ ದಿನಗಳಾಗೋಯ್ತು ಗ್ಯಾಪ್ಗಳು. ಏನು ಮಾಡೋಣ ಸ್ನೇಹಿತರೆ, ಹೇಳೋಕೆ ಹೋದರೆ ಸಾವಿರಾರು ಇದೆ ಬಿಡಿ. ಮತ್ತು ಏನು ಸಮಾಚಾರ? ಸದ್ಯ ಒಂದು ಟ್ರಿಪ್ಪಿಗೆ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಟ್ರಿಪ್ಪಲ್ಲ, ನಮ್ಮ ಸ್ನೇಹಿತರ ಮನೆ ಕಡೆ ಹೋಗೋದು. ಮತ್ತು ಅವರು ದೇವಸ್ಥಾನಗಳಿಗೆಲ್ಲ ಭೇಟಿ ಕೊಡಬೇಕು ಅಂತ ಹೇಳ್ತಾಯಿದ್ರು. ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ಗೋಕರ್ಣ, ಮುರುಡೇಶ್ವರ ಎಲ್ಲ ಹೋಗ್ಬಿಟ್ಟು ಬರೋಣ ಅಂತಂದರು. ಇದು ಒಂದು ಸ್ಮಾರ್ಟ್ ಟ್ರಿಪ್ಪೇ ನಮಗೆ ಅಲ್ವೇ. ನಾನು ಗೋಕರ್ಣ ಇನ್ನೂವರೆಗೂ ನೋಡಿರಲಿಲ್ಲ. ಸೊ ಗೋಕರ್ಣ ನೋಡಬೇಕಂತ ಆಸೆ ಇತ್ತು. ನಮ್ಮ ಸ್ನೇಹಿತರ ದೆಸೆಯಿಂದ ನೋಡೋ ಅವಕಾಶ ಸಿಕ್ಕಿದೆ. ಗೊತ್ತಿಲ್ಲ ಇದು ಎಷ್ಟು ಸಕ್ಸಸ್ಫುಲ್ ಆಗುತ್ತೆ ಅಂಥೇಳಿ. ಏನಕ್ಕಂತಂದರೆ ನಾನು ಅಂದ್ಕೊಂಡಿದ್ದು ಒಂದು ಆಗಲ್ಲ, ಕನಸು ಕಾಣ್ತಾ ಇರ್ತೀನಿ. ಏನು ಮಾಡೋಣ ಸ್ನೇಹಿತರೆ, 27ನೇ ತಾರೀಕಿಗೆ ಹೊರಡಬೇಕು ನಾವು. ಬರ್ತೀನಿ ಅಂತ ಹೇಳಿದ್ದೀನಿ. ನಮ್ಮ ಫ್ರೆಂಡ್ ಫೋನ್ ಮಾಡಿ ಇಲ್ಲ ನೀವು ಬರಲೇಬೇಕು ಅಂತ ಹೇಳ್ದ. ಆಯಿತು, ನಾನು ಬರ್ತೀನಿ, ನನಗೂ ಹೊರಗಡೆ ಹೋಗದೆ ತುಂಬ ದಿನ ಆಯಿತು, ಮನೇಲಿದ್ದು ಕೆಲಸ ಅದು ಇದು ಅಂತ ಹೇಳಿಬಿಟ್ಟು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸ್ವಲ್ಪ ಮಧ್ಯ ರಿಲೀಫ್ ಸಿಗುತ್ತೆ, ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ, ಲೊಕೇಶನ್ ಚೇಂಜ್ ಆಗುತ್ತಲ್ಲ, ವಾತಾವರಣ ಲೊಕೇಶನ್ ಎಲ್ಲ ಚೇಂಜ್ ಆಗುತ್ತೆ, ನೋಡುವಂತಹ ವ್ಯಕ್ತಿಗಳು, ಸುತ್ತಮುತ್ತಲು ಇರುವಂತಹ ವಾತಾವರಣ ಎಲ್ಲ ಚೇಂಜ್ ಆಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ನಾನು 27ನೇ ತಾರೀಕಿಗೆ ನಾನೇನಾದರೂ ಹೋದೆ ಅಂತಂದರೆ ನಮ್ಮ ಟ್ರಿಪ್ಪಿಗೆ ನನಗೆ ಟ್ರಿಪ್ಪೇ ಇದು, ಓಕೆನಾ? ಹೋದಂತಂದರೆ ಖಂಡಿತ ಒಳ್ಳೊಳ್ಳೆ ವ್ಲಾಗ್ಸ್ಗಳು ಬರುತ್ತೆ ಖಂಡಿತ. ಏನಕ್ಕಂತಂದರೆ ಇದು ಡಿಸೆಂಬರ್ ಎಂಡು ಗೊತ್ತಲ್ಲ, ಆ ಥರ ಏನಲ್ಲ, ಬಟ್ ನಾವು ಮಾಮೂಲಿ, ಓಕೆನಾ? ಮನೇಲಿ ಏನಾರು ಮಾಡ್ಕೊಂಡು ತಿನ್ನೋದಷ್ಟೆ. ಹೊರಗಡೆ ಎಲ್ಲೆಲ್ಲೋ ಹೋಗೋಣ ಅಂತ ಹೇಳಿದ್ದಾರೆ ನಮ್ಮ ಸ್ನೇಹಿತರು, ನೋಡೋಣ. ಆದರೆ ಒಳ್ಳೊಳ್ಳೆ ವ್ಲಾಗ್ಸ್ಗಳನ್ನು ಮಾಡ್ತೀನಿ. ಈ ಸಲ ಮಾತ್ರ ಮಿಸ್ ಮಾಡೋಲ್ಲ, ಖಂಡಿತ ಮಾಡ್ತೀನಿ. ಅದು ಮತ್ತು ಈ ಸಲ ನಮ್ಮದು ಹೊಸ ಕ್ಯಾಮ್ರಾ ಇದೆ. ಲಾಸ್ಟ್ ಟೈಮು ನೀವು ನೋಡಿರ್ತೀರ ಇಲ್ವೋ ಗೊತ್ತಿಲ್ಲ, ಕೆಲವೊಂದಿಷ್ಟು ಜನ ನೋಡಿದಿರಿ, ಕೆಲವೊಂದಿಷ್ಟು ಜನ ನೋಡಿರಲ್ಲ, ಕೆಲವೊಂದಿಷ್ಟು ಜನ ಹೊಸಬ್ರು ಆ್ಯಡ್ ಆಗಿದ್ದೀರಿ ನಮ್ಮ ಚಾನಲ್ಗೆ. ಯಾರ್ಯಾರು ಹೊಸಬ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ, thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಖಂಡಿತ ನಮ್ಮನ್ನು ಬೆಳೆಸಿ ಉಳಿಸಿ ಅಂತ ಈ ಮೂಲಕ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಪ್ರೋತ್ಸಾಹಿಸಿ, ಓಕೆನಾ? ಒಳ್ಳೊಳ್ಳೆ ವ್ಲಾಗ್ಸ್ಗಳು ಬರುತ್ತೆ. ಈ ಸದ್ಯ ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಸ್ವಲ್ಪ ದಿನ, ಓಕೆನಾ? ಆಮೇಲೆ ಮತ್ತೆ ತಿರ್ಗಾ ಆ್ಯಕ್ಟಿವ್ ಆಗ್ತೀನಿ ಚಾನಲಲ್ಲಿ. ಮೊದಲು ಲಾಸ್ಟ್ ಟೈಮು ನನ್ನ ಸ್ನೇಹಿತರ ಮನೆಗೆ ಹೋಗಿದ್ದೆ, ವ್ಲಾಗನ್ನು ಮಾಡಿದ್ದೆ, ನೀವೆಲ್ಲ ನೋಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ಸಿದ್ದಾಪುರ ಟು ಕಾರವಾರ ಮೋಟೋ ವ್ಲಾಗ್ ಮಾಡಿದ್ದೆ. ಮತ್ತು ಅವ್ರ ಮನೆ ಕಡೆ ಹೋದಾಗ ಅವ್ರ ಮನೆ ಹೋಮ್ ಟೂರ್ ಕೂಡ ಮಾಡಿದ್ದೆ. ತುಂಬ ಹಳೇ ಮನೆ ಅದು, ಒಂದು 200 ವರ್ಷದ ಹಳೇ ಮನೆ ಅದು. ಸೊ ಬ್ರಿಟಿಷರು ಗಿಫ್ಟಾಗಿ ಕೊಟ್ಟಿರುವಂತಹ ಮನೆನ ನಾನು ಮೊಟ್ಟ ಮೊದಲನೇ ಬಾರಿಗೆ, ಅಂದರೆ ಆ ಮನೆ ಇನ್ನೂ ಯಾರೂ ವಿಡಿಯೋ ಮಾಡಿರಲಿಲ್ಲ, ಬಟ್ ನಾನು ಮಾಡಿದ್ದೀನಿ. ಸೊ ನನ್ನ ವ್ಲಾಗಲ್ಲಿದ್ದೆ, ನೀವು ನೋಡಿಲ್ಲ ಅಂತಂದರೆ ವಿಡಿಯೋ ಸರ್ಚ್ ಮಾಡಿ ಗೊತ್ತಾಗುತ್ತೆ. ಮಾಜಾಳಿ ಅಂತ ನಮ್ಮ ಸ್ನೇಹಿತರ ಊರು. ಅವ್ರ ಮನೆ ಫುಲ್ ಹೋಮ್ ಟೂರೆಲ್ಲ ಮಾಡಿದ್ದೆ. ಚೆನ್ನಾಗಿದೆ ಮನೆ ಮಾತ್ರ, ಅಲ್ಟಿಮೇಟ್ ಮನೆ ಮಾತ್ರ. ಅಲ್ಲಿ ಹೋದರೆ ಸಿಕ್ಕಾಪಟ್ಟೆ ನೆಮ್ಮದಿ ಇದೆ ಸ್ನೇಹಿತರೆ. ನಾನು ಅಲ್ಲಿ ಹೋದರೆ ಒಂಥರ ನನ್ನ ಮನೆಗಿಂತನೂ ಇನ್ನೂ ಜಾಸ್ತಿ ಸಖತ್ ಆರಾಮಾಗಿರ್ತೀನಿ. ನಿದ್ರೆ ಅಂತೂ ಸ್ನೇಹಿತರೆ ಕಣ್ಣು ಮುಚ್ಕೊಂಡ್ರೆ ಸಾಕು ನಿದ್ರೆ ಬರುತ್ತೆ ಅಂಥ ಲೊಕೇಶನ್ ಅದು. ಸಖತ್ತಾಗಿದೆ ಲೊಕೇಶನ್ನು. ನೋಡಿ, ನೋಡಿಲ್ಲ ಅಂತಂದರೆ ವಿಡಿಯೋ ಮಾಡಿದ್ದೀನಿ. ತುಂಬ ಮಾಜಾಳಿ ಬೀಚ್ ಆಗಿರ್ಬೋದು, ತುಂಬ ಹಲವಾರು ವ್ಲಾಗ್ಸ್ಗಳನ್ನ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ನೋಡಿ, ಆಯಿತಾ? ಇವಾಗ ಅಲ್ಲೇ ಹೋಗ್ತಾ ಇದ್ದೀನಿ ಮಾಜಾಳಿಗೆ. ಮಾಜಾಳಿಗೆ ಹೋಗಿಬಿಟ್ಟು ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಮುರುಡೇಶ್ವರ ಮತ್ತು ಗೋಕರ್ಣ ನೋಡಬೇಕು ಅಂತಿದ್ದೆ. ಅದಾದ ನಂತರ ಮತ್ತೆ ಬೇರೆ ಕಡೆ ಎಲ್ಲ ಹೋಗೋಣ, ಏನೋ ತಿಳುಮತ್ತಿ ಬೀಚ್ ಏನೋ ಹೇಳಿದ್ರು ನಮ್ಮ ಸ್ನೇಹಿತರು. ನಾನು ಆಲ್ರೆಡಿ ನೋಡಿದ್ದೀನಿ ಅದನ್ನ, ಬಟ್ ಆ ಟೈಮಲ್ಲಿ ನಾನು ವ್ಲಾಗ್ ಮಾಡ್ತಾ ಇರಲಿಲ್ಲ, ಆಯಿತಾ? ಆವಾಗ ಕ್ಯಾಮ್ರಾ ಇತ್ತು ನನ್ನ ಹತ್ರ, ನಿಕಾನ್ S6600 ಏನೋ ಕ್ಯಾಮ್ರಾ ಇತ್ತು. ಇವಾಗ ನನ್ನ ಹತ್ರ ಕ್ಯಾಮ್ರಾ ಇಲ್ಲ. ಈ ಯೂಟ್ಯೂಬಿಗೆ ಬಂದಮೇಲೆ ಕ್ಯಾಮ್ರಾ ಎಲ್ಲ ಸೇಲ್ ಮಾಡಿ ಆ್ಯಕ್ಷನ್ ಕ್ಯಾಮ್ರಾ ಒಂದೆರಡು ತೊಗೊಂಡಿದ್ದೆ. ಆ ಕ್ಯಾಮ್ರಾ ನನಗೆ ಆ ಕ್ಯಾಮ್ರದ ವ್ಯಾಲ್ಯೂ ನನಗೆ ಗೊತ್ತಿರಲಿಲ್ಲ. ಇವಾಗ ಯೂಟ್ಯೂಬಿಗೆ ಬಂದ ಮೇಲೆ ಗೊತ್ತಾಗಿರೋದು ಆ ಕ್ಯಾಮ್ರಾ ವ್ಯಾಲ್ಯೂ ಏನು ಅಂತ. ಕೊಟ್ಟಾಗ್ಬಿಟ್ಟಿದೆ, ಇನ್ನೇನು ಮಾಡೋಣ ಸ್ನೇಹಿತರೆ, ಅದನ್ನು ನೆನೆಸ್ಕೊಂಡು ಬೇಜಾರು ಮಾಡಿಕೊಂಡ್ರೆ ಅರ್ಥ ಇಲ್ಲ. ಸೊ ಈ ಸಲ ನನ್ನ DJI Action 2 ಇದೆ, ಒಳ್ಳೊಳ್ಳೆ ವ್ಲಾಗ್ಸ್ಗಳನ್ನು ಮಾಡೋಣಂತೆ. ಎಲ್ಲ ಹೈಯರ್ ರೆಸಲ್ಯೂಷನ್ನಲ್ಲೇ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಏನಾಗುತ್ತಂತಂದರೆ 4K 60 FPS record ಮಾಡಿದ್ರೆ ಸಿಕ್ಕಾಪಟ್ಟೆ ಹೀಟ್ ಆಗಿಬಿಡುತ್ತೆ ಸ್ನೇಹಿತರೆ, ಕೈಯಲ್ಲಿ ಹಿಡ್ಕೊಳ್ಳೋದಕ್ಕಾಗಲ್ಲ, ಆ ಥರ ಹೀಟ್ ಆಗುತ್ತೆ. ಏನಕ್ಕಂತಂದರೆ ತುಂಬ ಚಿಕ್ಕದಲ್ವ ಕ್ಯಾಮ್ರಾ, ಸೊ ಮತ್ತು ಮೆಟಲ್ ಬಾಡಿ ಅಲ್ವಾ, ಅಲ್ಯೂಮಿನಿಯಂ ಬಾಡಿ ಸಾರಿ. ಸೊ ಬೇಗ ಹೀಟ್ ಆಗಿಬಿಡುತ್ತೆ. ನಮಗೆ ಭಯ ಹೀಟ್ ಆದರೆ ಎಲ್ಲಿ ಏನಾದರೂ ಬ್ಲಾಸ್ಟ್ ಗೀಸ್ಟ್ ಆಗ್ಬಿಡುತ್ತನೋ ಅಂತ ಭಯ. ಸೊ ಹಾಗಾಗಿ ಗೋಪ್ರೋನ ಮನೆಯಲ್ಲೇ ಇಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಗೋಪ್ರೋ ನನ್ನ ಫೇವ್ರೆಟ್ ಕ್ಯಾಮ್ರಾ, ಅದು ನನ್ನ ತುಂಬ ದಿನದ ಆಸೆ. ಸೊ ಹಾಗಾಗಿ ಆ ಕ್ಯಾಮ್ರಾ ಜಾಸ್ತಿ ಯೂಸ್ ಮಾಡೋದು ಬೇಡ, ಎಷ್ಟಕ್ಕೆ ಬೇಕೋ ಅಷ್ಟೇ ಯೂಸ್ ಮಾಡೋಣ. ಎಲ್ಲರೂ ಲಾಂಗ್ ರೈಡ್ ಎಲ್ಲರೂ ಹೋದವಾಗ ನನಗೆ ಎರಡು ಕ್ಯಾಮ್ರಾನು ಬೇಕಾಗುತ್ತೆ. ಏನಕ್ಕಂತಂದ್ರೆ ಒಂದು ಕ್ಯಾಮ್ರಾ ಕೈ ಕೊಟ್ಟರೆ ಇನ್ನೊಂದು ಕ್ಯಾಮ್ರಾ ರೆಡಿ ಇರಬೇಕು ನನಗೆ. ಒಂದು ಸಲ ಹಂಗೆ ಆಗಿತ್ತು. ಲಾಸ್ಟ್ ಟೈಮ್ ತುಂಬ ದಿನ ಆಯಿತು, ಕುಮಟಕ್ಕೆ ಹೋದವಾಗ ಕ್ಯಾಮ್ರಾ ಕೈ ಕೊಟ್ಬಿಟ್ಟಿತ್ತು ನಂದು, SJ cam. ಅದು ತುಂಬ ಒಳ್ಳೆ ಕ್ಯಾಮ್ರಾ. ನಾನು ಫಸ್ಟ್ ತೊಗೊಂಡಿರೋದು ಆ್ಯಕ್ಷನ್ ಕ್ಯಾಮ್ರಾ ಅಂತಂದರೆ SJ cam, ತುಂಬ ಒಳ್ಳೆ ಕ್ಯಾಮ್ರಾ ಅದು. ಎಷ್ಟು 8,000ನೋ 9,000 ಕೊಟ್ಟಿದ್ದೆ. ಸಖತ್ತಾಗಿತ್ತು ಕ್ಯಾಮ್ರಾ ಮಾತ್ರ. ನನಗೆ ಸಖತ್ತಾಗಿ ಬಳಸ್ಕೊಂಡಿದ್ದೀನಿ ಆ ಕ್ಯಾಮ್ರಾನ. ಅದನ್ನು ಕೂಡ ಸೇಲ್ ಮಾಡಿದ್ದೀನಿ. ಆ ಕ್ಯಾಮ್ರಾ ಇದ್ದವಾಗ ಕೆಲವೊಂದು ಸಲ ಸಿಕ್ಕಾಪಟ್ಟೆ ಕ್ಯಾಮ್ರಾ ಇಶ್ಯೂ ಆಗಿಬಿಟ್ಟು ಫೂಟೇಜೆಲ್ಲ ಡಿಲೀಟ್ ಆಗಿ ಆ ಥರದ್ದೆಲ್ಲ ಸಮಸ್ಯೆಗಳನ್ನು ಎದುರಿಸಿದ್ದೀನಿ. ಸೊ ಹಾಗಾಗಿ ನಾನು ಎಲ್ಲೇ ಟ್ರಾವೆಲ್ ಮಾಡೋದಾದರೂ, ಲಾಂಗ್ ರೈಡ್ ಎಲ್ಲೇ ಮಾಡೋದಾದರೂ, ಟ್ರಿಪ್ ಆಗಿರ್ಬೋದು, ಮೋಟೋ ವ್ಲಾಗ್ ಆಗಿರ್ಬೋದು, ಎಲ್ಲೇ ತುಂಬ ದೂರ ದೂರ ಹೋಗ್ತಾ ಇದ್ದೀನಿ ಅಂತಂದರೆ ಎರಡು ಕ್ಯಾಮ್ರಾ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ. ಬಟ್ ನನಗೆ DJI ಮೇಲೆ ನಂಬಿಕೆ ಇದೆ. ಏನಕ್ಕಂತಂದರೆ ನನ್ನ ಹತ್ರ DJI ಪ್ರಾಡಕ್ಟ್ಗಳು ತುಂಬ ಇದೆ, ಮೊದಲಿಂದನೂ ಉಪಯೋಗಿಸ್ತಾ ಇದ್ದೀನಿ. DJI gimbal ಆಗಿರ್ಬೋದು, DJI company ಮಾತ್ರ ಸಕ್ಕತ್ತಾಗಿದೆ ಸ್ನೇಹಿತರೆ. ಪ್ರತಿಯೊಂದು ಪ್ರಾಡಕ್ಟನ್ನು ಕೂಡ ತುಂಬ ಚೆನ್ನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅವರು, ಏನೂ ಸಮಸ್ಯೆ ಬರೋಲ್ಲ. ಇದು ಮಿನಿ ಕ್ಯಾಮ್ರಾ ಆಗಿದ್ದಕ್ಕೆ ಸ್ವಲ್ಪ ಹೀಟ್ ಜಾಸ್ತಿ ಆಗುತ್ತೆ ಅಷ್ಟೇ, ಬಿಟ್ಟರೆ ಮತ್ತೇನು ಪ್ರಾಬ್ಲಮ್ ಇಲ್ಲ. ಸೊ ನಂಬಿಕೆ ಇಟ್ಕೊಂಡಿದ್ದೀನಿ ಈ ಕ್ಯಾಮ್ರಾ ಮೇಲೆ. ಏನೋ ಕೈ ಏನು ಕೊಡಲ್ಲ, ಬಟ್ ನನ್ನ ಮೈಕ್ ಸ್ವಲ್ಪ ಸಮಸ್ಯೆ ಆಗುತ್ತೆ. ಗ್ರೆನರೋ ವೈರ್ಲೆಸ್ ಮೈಕ್ ಇದೆಯಲ್ಲ, ಅದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಏನಕ್ಕಂತಂದರೆ ನಾವು ಒಂದು ಶೂಟ್ ಮಾಡಿಕೊಂಡು ಕ್ಯಾಮ್ರಾ ಆಫ್ ಮಾಡಿದ್ರೆ ಮೈಕ್ ಆನೇ ಇರುತ್ತೆ. ಕ್ಯಾಮ್ರಾ ಆಫ್ ಮಾಡಿದ್ರೆ ಮತ್ತು ಸ್ವಲ್ಪ ಸ್ವಲ್ಪ ಹೊತ್ತು ಆದಮೇಲೆ ಕ್ಯಾಮ್ರಾ ಆನ್ ಮಾಡಿದ್ರೆ ಮೈಕು ಕನೆಕ್ಟ್ ಆಗಲ್ಲ. ನೀವು ನೋಡಿರ್ಬೋದು, KR ಮಾರ್ಕೆಟಲ್ಲಿ ನಾನು ವ್ಲಾಗ್ ಮಾಡಿದ್ದೀನಿ. KR ಮಾರ್ಕೆಟಿದ್ದು ಒಂದು ವ್ಲಾಗ್ ಮಾಡಿದ್ದೀನಿ.
ಆ KR ಮಾರುಕಟ್ಟೆಯಲ್ಲಿ ವ್ಲಾಗ್ ಮಾಡಬೇಕಾದ್ರೆ ಸೇಮ್ ಅದೇ ಸಮಸ್ಯೆ ಆಗಿರೋವಂಥದ್ದು. ಕೆಲವೊಂದಿಷ್ಟು ಕಡೆ ಎಲ್ಲ ವಾಯ್ಸೇ ಬಂದಿಲ್ಲ. ಒಳ್ಳೊಳ್ಳೆ ಮಾತುಗಳನ್ನು ಆಡಿದ್ದೆ, ಬಟ್ ಅಲ್ಲೇ ವಾಯ್ಸ್ ಬಂದಿರಲಿಲ್ಲ. ಸೊ ಆ ಥರ ಸಮಸ್ಯೆಗಳಾಗುತ್ತೆ. ಇವಾಗ DJI mic ಇದೆ. ನಾನು ಈ ಸಲ DJI mic mini ಅದನ್ನೇ ಉಪಯೋಗಿಸ್ತೀನಿ. ನಾನು ಇನ್ನು ಮುಂದೆ ವ್ಲಾಗ್ ಮಾಡೋದಾದರೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಆ ಥರ ಇಶ್ಯೂ ಆಗಲ್ಲ, ಕನೆಕ್ಷನ್ ಇಶ್ಯೂ ಆಗಲ್ಲ, ಎಲ್ಲ ವೈರ್ಲೆಸ್ಲಿ ಕನೆಕ್ಟೆಡ್ಡು, ಚೆನ್ನಾಗಿದೆ. ಸೊ ನೋಡೋಣ, ಹೋದ್ರಂತೂ ಪಕ್ಕ ಒಳ್ಳೊಳ್ಳೆ ವ್ಲಾಗ್ಸ್ಗಳು ಬರುತ್ತೆ, ಖಂಡಿತ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಒಂದು 2-3 ದಿನ ಆಗ್ಬೋದು ನಾನು ವೀಡಿಯೋ ಹಾಕೋದಕ್ಕೆ. ಅಲ್ಲಿ ಹೋದ್ಮೇಲೆ ಒಂದು 2-3 ದಿನ ಆಗ್ಬೋದು. ಏನಕ್ಕಂತಂದರೆ ನೆಟ್ವರ್ಕು ಹೇಗಿರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಲಾಸ್ಟ್ ಟೈಮ್ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆಗಿತ್ತು. ಸೊ ಅದಕ್ಕೋಸ್ಕರ ಇವಾಗ ತೊಂದರೆ ಇಲ್ಲ. 2 ಸಿಮ್ ಇದೆ ನನ್ನ ಹತ್ರ. ಏರ್ಟೆಲ್ ಇತ್ತು, ಜಿಯೋ ಮಾಡ್ಕೊಂಡಿದ್ದೀನಿ. ಇನ್ನೊಂದು BSNL ಇದೆ. BSNL ಬೆಂಗಳೂರಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಬಟ್ ಕಾರವಾರದಲ್ಲಿ ಹೇಗೆ ಅಂತ ಗೊತ್ತಿಲ್ಲ. ಜಿಯೋ ಚೆನ್ನಾಗಿರ್ಬೋದು ಮೋಸ್ಟ್ಲಿ ಕಾರವಾರದಲ್ಲಿ, ನೋಡೋಣ. ನಮ್ಮ ಸ್ನೇಹಿತರ ಮನೆಗೆ ವೈಫೈ ಹಾಕ್ಸ್ಕೊಂಡಿದ್ದೀನಿ ಅಂತ ಹೇಳ್ತಾಯಿದ್ರು, ಗೊತ್ತಿಲ್ಲ, ನೋಡೋಣ. ವೈಫೈ ಏನಾದ್ರು ಇತ್ತು ಅಂತಂದರೆ ಆವತ್ತಿನ ವ್ಲಾಗ್ ಅವತ್ತೇ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಡಿಲೇ ಆಗ್ಬೋದು, ಒಂದು 2-3 ದಿನ ಡಿಲೇ ಆಗ್ಬೋದು. ಬಟ್ ಒಳ್ಳೊಳ್ಳೆ ವ್ಲಾಗ್ಸ್ಗಳು ಬರುತ್ತೆ ಖಂಡಿತ. ಒಳ್ಳೊಳ್ಳೆ ವ್ಲಾಗ್ಸ್ಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂತಂದರೆ ತುಂಬ ಮಧ್ಯೆ ತುಂಬ ಗ್ಯಾಪ್ ಆಯ್ತಲ್ವಾ, ಅದಕ್ಕೋಸ್ಕರ ನಿಮಗೆ ಸಖತ್ತಾಗಿರುವಂತಹ ವ್ಲಾಗನ್ನು ಕೊಡೋಣ ಅಂಥೇಳಿ, ಓಕೆನಾ? ಮತ್ತು ಏನು ಸಮಾಚಾರ? ಇಷ್ಟು ದಿನ ಗ್ಯಾಪ್ ಆಗಿದ್ದಕ್ಕೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಏನೋ ನಮ್ಮ ಹೊಟ್ಟೆಪಾಡು ನಡಿಬೇಕಲ್ಲ, ಏನಾದರೂ ಸರ್ಕಸ್ ಮಾಡಲೇಬೇಕು. ಜೀವನವೇ ಒಂದು ಸರ್ಕಸ್ ಆಗಿಬಿಟ್ಟಿದೆ, ಏನು ಮಾಡೋಣ ಸ್ನೇಹಿತರೆ. ಅದಕ್ಕೋಸ್ಕರ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಸೊ ಅದರಲ್ಲಿ ಸ್ವಲ್ಪ ಫೋಕಸ್ ಮಾಡ್ತಾಯಿದ್ದೀನಿ. ಅದು ಮಾನಿಟೈಸ್ ಆಗಿದೆ, ಅರ್ನಿಂಗ್ಸ್ ಕೂಡ ಆಗ್ತಾಯಿದೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಸ್ವಲ್ಪ ಫೋಕಸ್ ಮಾಡ್ತಾಯಿದ್ದೀನಿ ಸ್ವಲ್ಪ ದಿನ ಅಷ್ಟೇ. ಆಮೇಲೆ ಬರ್ತೀನಿ ತಿರ್ಗಾ, ಓಕೆನಾ? ಸ್ವಲ್ಪ ದಿನ ಫೋಕಸ್ ಮಾಡಿದ್ರೆ ಒಂದು ಹಂತಕ್ಕೆ ಬಂದರೆ, ಇನ್ನು ವೆರಿಫಿಕೇಷನ್ ಎಲ್ಲ ಪೆಂಡಿಂಗ್ ಇದೆ. ಅಂದರೆ ದುಡ್ಡು ನಮ್ಮ ಕೈ ಸಿಕ್ಕಿಲ್ಲ, ಅದು ಪಾನ್ ಕಾರ್ಡಿಂದ ಏನೋ ಒಂದು ಸ್ವಲ್ಪ ಇಶ್ಯೂ ಆಗಿದೆ ಅಷ್ಟೇ. ಮಾನಿಟೈಸೇಷನ್ ಎಲ್ಲ ಆಗಿದೆ, ಡಾಲರೆಲ್ಲ ಆಗ್ತಾಯಿದೆ, ತೊಂದರೆ ಇಲ್ಲ, ಆ್ಯಡ್ ಆಗ್ತಾಯಿದೆ. ಅದೇ ದುಡ್ಡು ನಮ್ಮ ಕೈಗೆ ಬರಬೇಕು ಅಂತಂದರೆ ಪಾನ್ ಕಾರ್ಡೆಲ್ಲ ವೆರಿಫಿಕೇಷನ್ ಎಲ್ಲ ಆಗಬೇಕು. ಅದೊಂದು ಪೆಂಡಿಂಗ್ ಇದೆ. ಅದೊಂದು ಆದಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ, ಆಮೇಲೆ ಒಳ್ಳೊಳ್ಳೆ ವ್ಲಾಗ್ಸ್ಗಳನ್ನು ಹಾಕ್ತೀನಂತೆ, ಓಕೆನಾ? ತುಂಬ ಜನ ನಮ್ಮ ವ್ಲಾಗ್ಸ್ಗಳನ್ನು ಮಿಸ್ ಮಾಡ್ಕೊಂಡಿರ್ಬೋದು, ಎಲ್ಲರಿಗೂ ಸಾರಿ ಕೇಳ್ತೀನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ ಸ್ನೇಹಿತರೆ. ಯೂಟ್ಯೂಬು ಮೊದಲಿನ ಥರ ಇವಾಗ ಈಸಿ ಇಲ್ಲ ಸ್ನೇಹಿತರೆ, ತುಂಬಾ ಕಷ್ಟ.
ನಾವು ಇಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಿ ನಮ್ಗೆ ಇನ್ನೂ ಮಾನಿಟೈಸ್ ಆಗಿಲ್ಲ ಚಾನಲ್ಗೆ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದಕ್ಕೆ ಸುಮ್ಮನೆ ಆಗಿಬಿಟ್ಟಿದ್ದೆ. ಒಂದು ಚಾನಲಾದ್ರು ಕೈ ಹಿಡಿತಲ್ಲ, ಅದನ್ನಾರು ನೋಡ್ಕೊಳ್ಳೋಣ ಅಂತೇಳಿ. ಬಟ್ ಈ ಚಾನಲ್ ನಾನು ಬಿಡಲ್ಲ ಸುಮಾರಿಗೆ. ಏನಕ್ಕಂತಂದರೆ ತುಂಬ ಆಸೆ ಇದ್ದು ಮಾಡಿರುವಂಥದ್ದು. ಮತ್ತು ನನಗೆ ಸವಿ ನೆನಪುಗಳನ್ನು ಎಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ, ಬೇಕಾಗುತ್ತೆ ಮುಂದೆ ಅಂತೇಳ್ಬಿಟ್ಟು ಅಲ್ವೇ. ಇದಾದಮೇಲೆ ಇನ್ನೊಂದು ವ್ಲಾಗ್ ಬರುತ್ತೆ ನೋಡಿ, ಇವಾಗ ಹೇಳಲ್ಲ ಅದು ಯಾವ ವ್ಲಾಗು ಅಂತ, ನೋಡಿ ಓಕೆನಾ. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋಸ್ಗಳಿಗೆಲ್ಲ ವ್ಯೂಸೇ ಬರ್ತಾಯಿಲ್ಲ ಸ್ನೇಹಿತರೆ, ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. kannada ದವರು ಬೆಳಿಬೇಕು ಸ್ನೇಹಿತರೆ. ಎಲ್ಲ ಲ್ಯಾಂಗ್ವೇಜ್ ಅವರೆಲ್ಲ ನೋಡಿ ಎಂತೆಂಥ ಒಳ್ಳೊಳ್ಳೆ ಯೂಟ್ಯೂಬರ್ ಆಗಿದ್ದಾರೆ. ನಮ್ಮ kannada ದಲ್ಲೂ ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ. ಈಗಂತೂ ಪೈಪೋಟಿ ಸಿಕ್ಕಾಪಟ್ಟೆ ಇದೆ. ಬಟ್ ನಮ್ಮ kannada ದವ್ರು ಬೆಳಿಬೇಕು ಸ್ನೇಹಿತರೆ. ಏನೇ ಹೇಳಿ ನಾವು ನಮ್ಮದು ಬಿಡಿ, kannada ದವ್ರು ಬೆಳಿಬೇಕು ಒಟ್ಟಿನಲ್ಲಿ, ಓಕೆನಾ. ಒಳ್ಳೆ ಹೆಸರು ಮಾಡಬೇಕು, ಒಳ್ಳೆ ಲೀಡರ್ ಇರಬೇಕು, ಓಕೆನಾ. ನಮ್ಮ kannada ದವ್ರು ಲೀಡರಿಗೆ ಬರಬೇಕು ಅಷ್ಟೇ ನಮ್ಮ ಆಸೆ ಅಲ್ವೇ. ಯಾರ್ಯಾರು kannada ದಲ್ಲಿ ವ್ಲಾಗ್ ಮಾಡ್ತಾಯಿದ್ದೀರಿ ಎಲ್ಲರಿಗೂ ಸಪೋರ್ಟ್ ಮಾಡಿ. ನನಗೊಬ್ಬನಿಗೆ ಸಪೋರ್ಟ್ ಮಾಡಿ ಅಂತ ನಾನು ಹೇಳಲ್ಲ, ಎಲ್ಲರಿಗೂ ಸಪೋರ್ಟ್ ಮಾಡಿ. ಹಾಗೆ ನನಗೂ ಸ್ವಲ್ಪ ದಯ ತೋರಿಸಿ ಸಪೋರ್ಟ್ ಮಾಡಿ, ಹೆಚ್ಚಿನ ವ್ಯೂಸ್ ಕೊಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾವು ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದಿರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.